ಧಾರವಾಡ ನಗರದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯಿಂದ ಸಾವಿರದ ಐದುನೂರನೇ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಧಾರವಾಡ ಅಂಜುಮನ್ ಸಂಸ್ಥೆಯ ಆವರಣದಲ್ಲಿ ಬೃಹತ್ ರಕ್ತದಾನ ಹಾಗೂ ಆರೋಗ್ಯ ಉಚಿತ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾ ಆಸ್ಪತ್ರೆ, ರಕ್ತನಿಧಿ ಕೇಂದ್ರ, ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆ, ಜರ್ಮನ್ ಆಸ್ಪತ್ರೆ, ರೋಟರಿ ರಕ್ತನಿಧಿ ಹಾಗೂ ಕೇಂದ್ರ ಹಾಗೂ ಪ್ರೇಮ ಬಿಂದು ರಕ್ತನಿಧಿ ಕೇಂದ್ರಗಳ ಸಹಕಾರದಿಂದ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಈದ್ ಮಿಲಾದ್ ಪ್ರಯುಕ್ತ ಸಾವಿರದ ಐದುನೂರಕ್ಕೂ ಹೆಚ್ಚು ಜನರು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿ ಗಮನ ಸೆಳೆದರು. ಜಾತಿ ಮತ ಭೇದವಿಲ್ಲದೆ ಹಿಂದೂ, ಮುಸ್ಲಿಂ, ಜೈನ್, ಕ್ರೈಸ್ತ ಸಮುದಾಯಕ್ಕೆ ಜನರು ರಕ್ತದಾನ ಹಾಗೂ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹದಿನಾರಕ್ಕೂ ಹೆಚ್ಚು ವೈದ್ಯರು ಭಾಗವಹಿಸಿ ಬಿಪಿ, ಮಧುಮೇಹ, ಹಲ್ಲು, ಕಣ್ಣಿನ ಚಿಕಿತ್ಸೆ, ಎಲುಬು ಕೀಲು, ಹೃದಯ ಸಂಬಂಧಿ ಕಾಯಿಲೆ ಸೇರಿದಂತೆ ವಿವಿಧ ಕಾಯಿಲೆಗಳ ತಪಾಸಣೆ ನಡೆಸಿ ಉಚಿತ ಔಷಧಿ ವಿತರಣೆ ಮಾಡಿದರು. ರಕ್ತದಾನ ಶಿಬಿರದಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಟ್ಗಾರ್ ಮತ್ತು ಸಂಸ್ಥೆಯ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.
ಇವತ್ತು ಅಂಜುಮನ್ ಕ್ಯಾಂಪಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಮತ್ತು ಎಲ್ಲ ಜನರು ಬಂದು ರಕ್ತದಾನ ಕೊಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ಎಲ್ಲರೂ ಬಂದು ಕೊಡ್ತಾ ಇದ್ದಾರೆ. ಅದ ಮತ್ತು ಮತ್ತು ನಾವು ಮೆಡಿಕಲ್ ನೀವು ಹೋಗಿ ನೋಡಬಹುದು, ಹೆಲ್ತ್ ಚೆಕಪ್ ಕ್ಯಾಂಪಿಗೆ ಸಾರ್ವಜನಿಕರು ಎಲ್ಲ ಬಂದಿದ್ದಾರೆ. ಅತ್ಯಂತ ಸಂತೋಷವೆನಿಸಿದೆ. ಅದ ಒಂದು ಯಶಸ್ವಿ ರಕ್ತದಾನ ಶಿಬಿರ ಮತ್ತು ಒಂದು ಆರೋಗ್ಯ ತಪಾಸಣೆ ಅಂಜುಮನ್ ಸಂಸ್ಥೆ ಬಹಳ ದಿವಸ ನಂತರ ಒಂದು ಆರ್ಗನೈಸ್ ಮಾಡಿದೆ. ತಮ್ಮದು ಎಲ್ಲ ಸಹಕಾರ ಇದೆ. ತಮ್ಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಇನ್ನು ಆರು ಗಂಟೆ ಮಟ್ಟ ಇದೆ. ನಾವು ಎಲ್ಲ ಬೋನ್ಸ್ ಪ್ರಾಬ್ಲಮ್ ಮತ್ತು ಕಣ್ಣಿನ ಸಮಸ್ಯೆಗಳ ಹೆಚ್ಚಿನ ನೋಡಿದ್ವಿ. ಬಹಳಷ್ಟು ವಯಸ್ಸಾದ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ವಯಸ್ಸಾದವ್ರಿಗೆ ಕಣ್ಣಿನ ಸಮಸ್ಯೆ ಬಹಳ ಅತಿ ಇರುವುದರಿಂದ ನಾವು ಎಲ್ಲರೂ ಕುಂತು ಈಗ ಏನ್ ಮಾಡಿದ್ವಿ, ಯಾರ ಚಸ್ಮಾ ಕಂಡಲ್ಲಿ ನಾವು ಚಸ್ಮಾವನ್ನು ಫ್ರೀ ಕೊಡ್ತಾ ಇದೀವಿ. ಔಷಧ ಮೊದಲೇ ಅನೌನ್ಸ್ ಮಾಡಿದ್ದೀವಿ, ಫ್ರೀ ಕೊಡ್ತೀವಿ, ಔಷಧ ಕೊಡ್ತೀವಿ ಅಂತ ಫ್ರೀ ಅನೌನ್ಸ್ ಮಾಡಿದ್ವಿ. ಈಗ ಚಸ್ಮಾನು ಫ್ರೀ ಕೊಡತ್ತೀವಿ ಅವ್ರು ಯಾರು ಬಂದವ್ರಿಗೆ. ಆಮೇಲೆ ನಮ್ಮಿಂದ ಮತ್ತು ಕ್ಯಾಟ್ರಾಕ್ಟ್ ಯಾರು ಆಪರೇಷನ್ ಆಪರೇಷನ್ ಕಂಡು ಬರುತ್ತೆ ಆ ಹಾಸ್ಪಿಟಲ್ ಒಳಗ ಫ್ರೀ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡೋದು ವ್ಯವಸ್ಥೆನೂ ಮಾಡಿದ್ವಿ.
ಇದು ಬಹಳ ಒಳ್ಳೆ ಕಾರ್ಯಕ್ರಮ, ಎಲ್ಲಾ ಸಮಾಜಕ್ಕೂ ಒಂದು ಮಾದರಿ ಆದಂತ ಸಂಸ್ಥೆ ಇವತ್ತಿಂದ ಈ ಕಾರ್ಯಕ್ರಮದಿಂದ.
ಇವತ್ತ ಬ್ಲಡ್ ಡೊನೇಷನ್ ಏನ್ ಮಾಡ್ಯಾರಲ್ಲ ಇಲ್ಲಿ ಸ- ಅಂಜುಮನ್ದವರು, ಅದು ಒಂದು ವೈಯಕ್ತಿಕವಾಗಿ ಅವರ ಅಧ್ಯಕ್ಷರಾದಂತ ಇಸ್ಮಾಯಿಲ್ ಟಮಾಟಗಾರ್ ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಇಂಥ ಕಾರ್ಯಕ್ರಮ ಆಗೋದ್ರಿಂದ ಸಮಾಜ ಒಳಗ ಪ್ರೋಗ್ರೆಸಿವ್ ಅಂತ ವ್ಯವಸ್ಥೆ ಬರ್ತದೆ. ಇವತ್ತ ನಾನು ಬ್ಲಡ್ ಡೊನೇಷನ್ ಮಾಡಿ ಇವತ್ತು ನಿಮ್ ಮುಂದೆ ಮಾತಾಡಕತ್ತೀನಿ. ಬ್ಲಡ್ ಡೊನೇಟ್ ಮಾಡ್ರಿ, ಎಲ್ಲರೂ ಒಂದೇ. ಯಾರ ರಕ್ತದಾಗೂ ಯಾವ ಜಾತಿ ತೋರಿಸುದಿಲ್ಲ, ಕೆಂಪು ಬಣ್ಣ ಇರ್ತೈತಿ. So please, I request on this platform to donate blood for the good cause. ಇದು ಫಾರ್ ಗುಡ್ ಕಾಸ್ ಐತಿ. ಪೈಗಂಬರ್ ವಾಸಿಯಾದಂತ ಮೊಹಮ್ಮದ್ ಪೈಗಂಬರ್ ಅವರ ಇವತ್ತ ಆ, ಈದ್ ಮಿಲಾದ್ ಅಂಗವಾಗಿ ಇದು ಮಾಡ್ಯಾರ.
ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಎಲ್ಲರಿಗೂ ಒಂದು ಆರೋಗ್ಯ ತಪಾಸಣೆ ಕೇಂದ್ರ, ಇದರ ಜೊತೆಗೆ ಉಚಿತವಾಗಿ ಕಣ್ಣಿನ ತಪಾಸಣೆ, ಅದರ ಜೊತೆಗೆ ಉಚಿತವಾಗಿ ಔಷಧೋಪಚಾರ ಮತ್ತು ಚಸ್ಮಾ ಸಹಿತ ಇವತ್ತು ಉಚಿತವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇದು ಬಹಳ ಅಂದ್ರೆ ಬಹಳ ಇವತ್ತ ಇತಿಹಾಸ ನಿರ್ಮಾಣ ಆಗುವಂತ ಒಂದು ಆ, ಕಾರ್ಯಕ್ರಮ ಇವತ್ತ ಅಂಜುಮನ್ ಸಂಸ್ಥೆ ಒಳಗೆ ನಡೆದೈತೆ ಅಂದ್ರೆ ಇವತ್ತು ತಪ್ಪಾಗಲಾರದು. ಯಾಕಂದ್ರ ರಾಜ್ಯದೊಳಗ ಇದು ಮಾದರಿ ಆಕತಿ, ಒಂದು ಗಿನ್ನಿಸ್ ದಾಖಲೆ ಆಕತಿ. ಇದು ನಮ್ಮ ಒಂದು ಅಂಜುಮನ್ ಸಂಸ್ಥೆಯವರ ಒಂದು ನಾಯಕತ್ವ ಒಳಗ ಏನ ನಡೆದಿದೆ, ನಮ್ಮ ಧಾರವಾಡಕ್ಕೂ ಸಹಿತ ಒಂದು ದೊಡ್ಡ ಹೆಸರು ಇವತ್ತ ಇಸ್ಮಾಯಿಲ್ ಅವರಿಂದ ಇದು ಬರ್ತೈತಿ. ಇದರಂತೆನೆ ಪ್ರತಿ ವರ್ಷ ಇವತ್ತ ಇಲ್ಲಿ ಅಂಜುಮನ್ ಸಂಸ್ಥೆ ಒಳಗ ಈ ರಕ್ತದಾನ ಶಿಬಿರ ಇವತ್ತು ನಡೆಯೋದ್ರಿಂದ ಸಾಕಷ್ಟು ಜೀವಗಳನ್ನ ಉಳಿಸುವಂತ ಕೆಲಸ ಇವತ್ತ ಈ ಅಂಜುಮನ್ ಸಂಸ್ಥೆಯಿಂದ ನಡಿತೈತಿ. ಇದು ಸದಾಕಾಲ ನಡೀಲಿ. ರಕ್ತವನ್ನು ಕೊಟ್ಟಂತ ಎಲ್ಲ ಯುವಕರಿಗೆ ಇವತ್ತ ದೇವರು ಒಳ್ಳೇದು ಮಾಡ್ಲಿ ಹಾಗೆ ಅಂತಕ್ಕಂತ ಒಂದು ಮಾತನ್ನು ಹೇಳ್ತಾ.